Hello friends, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಸುಂದರವಾದ ಕುಚ್ಚಿನ ಡಿಸೈನನ್ನು ಹೇಗೆ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಮತ್ತು ಗ್ರ್ಯಾಂಡಾಗಿ ಕಾಣಿಸೋವಂಥ ಕುಚ್ಚಿನ ಡಿಸೈನ್ ಹಾಕ್ಬಿಡೋಣವಾ. ನೋಡಿ, ಇಲ್ಲಿ ನಾನು ಒಂದೊಂದು ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೋಡಿ, ನಾರ್ಮಲ್ ಥ್ರೆಡ್ಡು ಸೂಜಿನ ರೆಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಮತ್ತು ನೋಡಿ, ಇದೇ ತ ಈ ರೀತಿಯ ಬೀಡ್ಸು ಮತ್ತು ಇದೊಂದು ರೀತಿಯ ಹೊಸ ರೀತಿಯ ಕ್ಯಾಪ್ ಫ್ರೆಂಡ್ಸ್. ಮತ್ತು ನೋಡಿ, ಈ ರೀತಿ ಕ್ರಿಸ್ಟಲ್ ಬೀಡ್ಸ್ ತೊಗೊಂಡಿದ್ದೀನಿ ಮತ್ತು ಈ ರೀತಿ ಗೋಲ್ಡನ್ದು ಚಿಕ್ಕ ಬೀಡ್ಸ್ ಏನು ಬರುತ್ತೆ ಅದನ್ನ ತೊಗೊಂಡಿದ್ದೀನಿ. ನೋಡಿ, ಇವಾಗ ದಾರನ ಹೀಗೆ ತಗೊಂಡು ಹೀಗೊಂದು ಸಾರಿ ಬಟ್ಟೆಗೆ ನಾಟ್ ಹಾಕ್ಕೋತಾ ಇದ್ದೀನಿ. ನೋಡಿ, ಹೀಗೆ ಹಾಕೋದ್ರಿಂದ ಟೈಟಾಗಿ ಕೂರುತ್ತೆ. ಇವಾಗ ಫಸ್ಟು ಈ ರೀತಿ ಕ್ಯಾಪ್ನ ತಗೋತಾ ಇದ್ದೀನಿ. ನೆಕ್ಸ್ಟು ಈ ಬೀಡನ್ನ ತಗೋತಾ ಇದ್ದೀನಿ, ದೊಡ್ಡ ಬೀಡು. ಅದರ ನೆಕ್ಸ್ಟು ಒಂದು ಕ್ರಿಸ್ಟಲ್ ಬೀಡು, ನೆಕ್ಸ್ಟ್ ಚಿಕ್ಕದೊಂದು ಗೋಲ್ಡನ್ ಬೀಡು. ನೋಡಿ ಹೀಗೆ. ನಂತರ ಚಿಕ್ಕ ಗೋಲ್ಡನ್ ಬೀಡನ್ನ ಬಿಟ್ಟು ಉಳಿದ ಬೀಡ್ ಒಳಗಡೆ ಮತ್ತೆ ನಾನು ದಾರಾನ ತಗೋತಾ ಇದ್ದೀನಿ ರಿವರ್ಸ್ ಆಗಿ ಹೀಗೆ. ನೋಡಿ, ಕ್ರಿಸ್ಟಲ್ ಬೀಡಾಯಿತು, ದಪ್ಪ ಬೀಡಾಯಿತು, ನೆಕ್ಸ್ಟು ಕ್ಯಾಪ್. ನೆಕ್ಸ್ಟು ನೋಡಿ, ರಿವರ್ಸ್ ತಗೊಂಡು ಆದಮೇಲೆ ಒಂದು ಎರಡು ಸಾರಿ ನೋಡಿ ಹೀಗೆ ಬಟ್ಟೆ ಒಳಗಡೆ ಬಟ್ಟೆಗೆ ನಾಟ್ ಹಾಕ್ತಾಯಿದ್ದೀನಿ.
ನೆಕ್ಸ್ಟು ದಾರಾನ ಹೀಗೆ ಕಟ್ ಮಾಡ್ಕೋತಾ ಇದ್ದೀನಿ. ಈ ದಾರ ಏನು ತಗೊಂಡಿರ್ತೀವಲ್ಲ ಫ್ರೆಂಡ್ಸ್, ಅದು ಬಟ್ಟೆಗೆ ಮ್ಯಾಚ್ ಆಗೋ ರೀತಿ ದಾರನೇ ತಗೋಬೇಕು. ಆವಾಗ ನಿಮಗೆ ಬಟ್ಟೆಗೆ ಹಾಕಿದಾಗ, ಅಂದರೆ ನೀವು ಸೀರೆಗೆ ಹಾಕಿದಾಗ ನಿಮಗೆ ದಾರ ಒಂದು ಕಲರು ಮತ್ತು ಸೀರೆ ಒಂದು ಕಲರು ಆದರೆ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ. ಇವಾಗ ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ ನೋಡಿ. ಹೀಗೆ ಒಂದು ಸಾರಿ ಬಟ್ಟೆಗೆ ಟೈಟಾಗಿ ದಾರನ ಹಾಕ್ಕೋಬೇಕು. ನೆಕ್ಸ್ಟು ಕ್ಯಾಪು, ಮತ್ತು ಗೋಲ್ಡನ್ ಬೀಡು. ನೋಡಿ, ಗೋಲ್ಡನ್ ಬೀಡ್ ಆದಮೇಲೆ ಕ್ರಿಸ್ಟಲ್ ಬೀಡ್ ಹಾಕ್ತಾಯಿದ್ದೀನಿ, ಮತ್ತು ಚಿಕ್ಕ ಗೋಲ್ಡನ್ ಬೀಡ್. ಇವಾಗ ನೋಡಿ, ಗೋಲ್ಡನ್ ಬೀಡ್ ಒಂದನ್ನು ಬಿಟ್ಟು ಉಳಿದ ಬೀಡು ಒಳಗಡೆಯಿಂದ ಹೀಗೆ ದಾರನ ತಗೊಂಡ್ಬಿಟ್ಟು ಮತ್ತು ಕ್ಯಾಪ್ ಒಳಗಡೆ ದಾರನ ತಗೋತಾ ಇದ್ದೀನಿ. ಟೈಟಾಗಿ ಬಟ್ಟೆವರೆಗೂ ಹೀಗೆ ಎಳ್ಕೊಂಬಿಟ್ಟು ನೋಡಿ ಹೀಗೆ ನಾಟ್ ಹಾಕ್ಕೋತಾ ಇದ್ದೀನಿ. ನೆಕ್ಸ್ಟು ಹೀಗೆ ದಾರ ಕಟ್ ಮಾಡಿದರೆ ಆಯಿತು. ನೋಡಿ, ಇದೇ ರೀತಿ ಇನ್ನೆರಡು ಡಿಸೈನ್ನ ಅಂದರೆ ಇನ್ನೆರಡು ಬೀಡ್ಸ್ಗಳನ್ನು ಅಂದರೆ ಕುಚ್ಚನ್ನ ಇಲ್ಲಿ ಮತ್ತು ಇಲ್ಲಿ ಹಾಕ್ಕೋತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಸುಂದರವಾದ ಬೀಡೆಡ್ ಕುಚ್ಚಿನ ಡಿಸೈನ್ ರೆಡಿಯಾಗಿದೆ. ನೋಡಿ, ಈ ಗೋಲ್ಡನ್ ಬೀಡ್ಸ್ ಮತ್ತು ಕ್ಯಾಪು ಮತ್ತು ಈ ಕ್ರಿಸ್ಟಲ್ ಬೀಡ್ ಏನಿದೆ ಬ್ಲೂ ಕಲರು, ಅದು ಸಹ ಎದ್ದು ಕಾಣಿಸ್ತಾ ಇದೆ ಈ ಗೋಲ್ಡನ್ ಬೀಡ್ಸ್ ಜೊತೆ. ಮತ್ತು ತುದಿಗೆ ಹಾಕಿರೋ ಚಿಕ್ಕ ಗೋಲ್ಡನ್ ಬೀಡ್ಸ್ ಸಹ ನೋಡಿ ಎಷ್ಟೊಂದು ಶೈನಿಂಗ್ ಕೊಡ್ತಾ ಇದೆ ಅಂದರೆ ತುಂಬ ಗ್ರ್ಯಾಂಡ್ ಲುಕ್ ಬರುತ್ತೆ. ನೀವು ಒಮ್ಮೆ ನಿಮ್ಮ ಸೀರೆಗೆ ಹಾಕ್ಕೊಂಡು ಟ್ರೈ ಮಾಡಿ, ಎಷ್ಟೊಂದು ಚೆನ್ನಾಗಿ ಕಾಣಿಸುತ್ತೆ ಅಂತ ನಿಮಗೆ ಗೊತ್ತಾಗತ್ತೆ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಗ್ರ್ಯಾಂಡಾಗಿ ಕಡಿಮೆ ಸಮಯದಲ್ಲಿ ಮುಗಿಯುವಂಥ ಕುಚ್ಚಿನ ಡಿಸೈನ್ ಗೊತ್ತಾಗತ್ತೆ. ಬೀಡೆಡ್ ಕುಚ್ಚಿನ ಡಿಸೈನ್ ನೋಡಿದ್ರಲ್ವಾ ಫ್ರೆಂಡ್ಸ್? ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then take care, bye bye, thank you for watching friends.